Hi friends, welcome back to my YouTube channel. ಇವತ್ತೊಂದು ಸಿಂಪಲಾಗಿ ಸಿಂಗಲ್ ಸ್ಟೆಪ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಸ್ಕ್ವೇರ್ ಬೀಡ್ಸು ಮತ್ತು ಈ ರೀತಿ ಫ್ಲವರ್ ಬೀಡ್ಸು, ಈ ಸ್ಕ್ವೇರ್ ಬೀಡ್ಸು ಯೂಸ್ ಮಾಡಿಕೊಂಡು ಸಿಂಗಲ್ ಸ್ಟೆಪ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀಡಲ್ ನಂಬರ್ 11 ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡೋದು 11 ನಂಬರನ್ನೇ. ನಿಮಗೆ ಬೇಕಾದರೆ 9, 10 ಯಾವುದಾದ್ರೂ ತೊಗೋಬೋದು. ಆ್ಯಸ್ ಯೂಶ್ವಲ್ 8 ಎಳೆ ದಾರನ ರೋಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆ ಕಲರ್ ಈ ರೀತಿ, ಸೀರೆ ಪೂರ್ತಿ ಪಿಂಕ್ ಕಲರಲ್ಲಿದೆ, ಸೆರಗು ಮತ್ತು ಬಾರ್ಡರು ಮೆರೂನ್ ಕಲರಲ್ಲಿದೆ. ಹಾಗಾಗಿ ಸೀರೆ ಕಲರ್ನ ತೊಗೊಂಡಿದ್ದೀನಿ. ಯಾವ ರೀತಿ ಹಾಕೋದು ಅಂತ ನೋಡೋಣ. ಸೀರೆ ರೈಟ್ ಸೈಡಿಂದ ತೊಗೋಬೇಕು. ಈ ರೀತಿ ಎಡ್ಜಲ್ಲಿ ನೀಡಲ್ ಹಾಕಿ ದಾರ ಅಂತಂದು ಲಾಕ್ ಮಾಡಬೇಕು. ಎರಡು ಸತಿ ನಾಟ್ ಹಾಕಬೇಕು. ಲಾಕ್ ಮಾಡಿದ್ವಲ್ಲ ಅದೇ ಜಾಗದಲ್ಲಿ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಮತ್ತು ನಾನು ಸ್ಟಾರ್ಟಿಂಗಿಗೆ ಕುಚ್ಚು ಬರಲಿ ಅಂತ 5 ಚೈನ್ ಹಾಕ್ತಾಯಿದ್ದೀನಿ. 1, 2, 3, 4, 5, 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಆದಮೇಲೆ ಥ್ರೆಡ್ನ ಮೇಲ್ ಮಾಡಿ ಸ್ಕ್ವೇರ್ ಬೀಡು ಮತ್ತು ಈ ಫ್ಲವರ್ ಬೀಡನ್ನು ಸ್ಕ್ವೇರ್ ಬೀಡ್ ಮಧ್ಯ ಫ್ಲವರ್ ಬೀಡ್ ಇಟ್ಟು ಈ ರೀತಿ ಬರಬೇಕು. ನಿಧಾನವಾಗಿ ಥ್ರೆಡ್ನ ಪಾಸ್ ಮಾಡಬೇಕು. ಒಂದೊಂದ್ಸರಿ ಈ ಥರ ಥ್ರೆಡ್ಡು ಬಿಚ್ಕೊಬಿಡುತ್ತೆ. ಈ ರೀತಿ ಆ ಬೀಡೊಳಗಾಸಿನ ಥ್ರೆಡ್ನ ಪಾಸ್ ಮಾಡಬೇಕು. ಥ್ರೆಡ್ ಪಾಸ್ ಆದಮೇಲೆ ಬೀಡ ಲಾಕ್ ಮಾಡಬೇಕು. ಬೀಡ್ ಲಾಕ್ ಆದಮೇಲೆ ಈ ರೀತಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣಿಸುತ್ತೆ. ಬೇಗ ಅರ್ಧ ಗಂಟೆಗೆಲ್ಲ ಹಾಕ್ಬಿಡ್ಬೋದು. ಮತ್ತು 5 ಚೈನ್ ಹಾಕೋಣ ಕುಚ್ಚಿಗೆ. 1 2 3 4 5 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸೀರೆಗೆ ಲಾಕ್. ಮತ್ತು ದಾರ ಮೇಲ್ ಮಾಡಿ ಒಂದು ಸ್ಕ್ವೇರ್ ಬೀಡು ಮತ್ತು ಸ್ಕ್ವೇರ್ ಬೀಡ್ ಮಧ್ಯ ಈ ರೀತಿ ಫ್ಲವರ್ ಬೀಡನ್ನ ಇಟ್ಟು ಈ ಹೋಲು ಈ ಹೋಲು ಒಂದೇ ಹತ್ರ ಇಟ್ಕೋಬೇಕು. ಈ ರೀತಿ ನಿಧಾನವಾಗಿ ನೀಡಲ್ ಹಾಕಿ ಥ್ರೆಡ್ನ ಪಾಸ್ ಮಾಡಬೇಕು. ಥ್ರೆಡ್ ಪಾಸ್ ಆದಮೇಲೆ ಬೀಡನ್ನ ಲಾಕ್ ಮಾಡಬೇಕು. ಬೀಡ್ ಲಾಕ್ ಆದಮೇಲೆ ಈ ರೀತಿ ಬಟ್ಟೆಯಲ್ಲಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣುತ್ತೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಸಿಂಗಲ್ ಸ್ಟೆಪ್ ಆದರೂ ಸಹ ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗುತ್ತೆ, ಹಾಗಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಮತ್ತು ಕುಚ್ಚಾಕೋದಕ್ಕೆ 5 ಚೈನ್ ಹಾಕ್ತಾಯಿದ್ದೀನಿ. 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್. ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಸ್ಕ್ವೇರ್ ಬೀಡು ಮತ್ತು ಒಂದು ಫ್ಲವರ್ ಬೀಡು ಈ ರೀತಿ ಮಧ್ಯೆ ಇಟ್ಟು, ಇದು ಬೀಡ್ ದಪ್ಪ ಇರೋದ್ರಿಂದ ನೀಡಲ್ ಸ್ವಲ್ಪನೇ ಮೂತಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಹಾಕೋದಕ್ಕೆ. ನಿಧಾನವಾಗಿ ಥ್ರೆಡ್ ಬಿಚ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ, ಲೂಸ್ ಬಂದ್ಬಿಡುತ್ತೆ. ಟೈಟಾಗಿ ಇಟ್ಕೊಂಡು ಈ ರೀತಿ ಆ ಫ್ಲವರ್ ಬೀಡು ಮತ್ತು ಆ ಸ್ಕ್ವೇರ್ ಬೀಡು ನೀಟಾಗಿ ಎರಡರೊಳಗಾಸಿನೂ ಥ್ರೆಡ್ಡು ಪಾಸ್ ಆಗಬೇಕು. ಮತ್ತು ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್, ಸಾರಿ ಆದಷ್ಟು ನಿಧಾನವಾಗಿ ಹಾಕೋದು ಕಲ್ತ್ಕೊಳ್ಳಿ. ಆದಷ್ಟು ನಿಧಾನವಾಗಿ ಥ್ರೆಡ್ನ ಎಳೀರಿ. ಬೀಡಲಾಸಿನ ಜೋರಾಗಿ ಶಕ್ತಿಯೆಲ್ಲ ಬಿಟ್ಟು ಎಳೆದ್ಬಿಟ್ರೆ ಥ್ರೆಡ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಮತ್ತು ಅದನ್ನು ಕಟ್ ಮಾಡಿ, ದಾರ ಕಟ್ ಮಾಡಿ, not hockey, not ಹಾಕ್ಬಿಟ್ರೆ ಈ ಬೀಡೊಳಗಾಸಿನ ಥ್ರೆಡ್ಡು ಬೇಗ ಪಾಸಾಗಲ್ಲ. ಹಾಗಾಗಿ ಅದು ಬೇಡ ಅಂತ ನಿಧಾನವಾಗಿ ಹಾಕ್ಕೋಬೇಕು ಈ ರೀತಿ. ಮತ್ತು 5 ಚೈನ್ ಕುಚ್ಚಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕು, ಮತ್ತು ಥ್ರೆಡ್ನ ಮೇಲ್ ಮಾಡಬೇಕು. ನೆಕ್ಸ್ಟು ಬೀಡ್ ಹಾಕಬೇಕು. ಈ ರೀತಿ ಕಾಣುತ್ತೆ. ಫಸ್ಟ್ ಸ್ಟಾರ್ಟಿಂಗ್ 5 ಚೈನು ಮತ್ತು square bead, 5 chain square bead, 5 chain square bead ಮತ್ತು 5 ಚೈನು. ಈಗ ನೆಕ್ಸ್ಟು ಬೀಡ್ ಹಾಕಬೇಕು. ಇದೇ ರೀತಿ ಸೀರೆ ಪೂರ್ತಿ ಹಾಕಿ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಬಂದಿದೆ ಡಿಸೈನು. ಸಿಂಗಲ್ ಸ್ಟೆಪ್ಪಲ್ಲಿ ಗ್ರ್ಯಾಂಡಾಗಿ ಕಾಣುತ್ತೆ. ಪೂರ್ತಿ ಆಗಿದೆ. ನಾನು ಆಲ್ರೆಡಿ ಕುಚ್ಚು ಹಾಕಿದ್ದೀನಿ. ಏರ್ಪಿನಲ್ಲಿ 157ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈ 5 ಚೈನ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ಹಾಸಿ ಈ ರೀತಿ ಹೇರ್ ಪಿನ್ ರಿಮೂವ್ ಮಾಡಬೇಕು. ನೀಟಾಗಿ ಒಂದು ಲೆವೆಲಾಗಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಮತ್ತೊಂದು ಥ್ರೆಡ್ಡಿನ ಸಹಾಯದಿಂದ ಟೈಟಾಗಿ ಕುಚ್ಚನ್ನ ಟೈಟ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಸೂಜಿ ದಾರದಲ್ಲಿ ಥ್ರೆಡ್ ಕುಚ್ಚನ್ನ ಕಟ್ತಾರೆ. ಇದೇ ರೀತಿ ನಾವು ಕಟ್ಟೋದು, ನಮಗಿದೇ ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ನಾವು ಇದೇ ರೀತಿ ಕಟ್ತೀವಿ. 2 ಸರಿ ನಾಟ್ ಹಾಕಿದಾದಮೇಲೆ ಥ್ರೆಡ್ನ ರಿಮೂವ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಮತ್ತೊಂದು ಹಾಕೋಣ. ಥ್ರೆಡ್ನ ಟೈಟಾಗಿ ಸುತ್ತಿ ಒಂದೆರಡು ಸರಿ ನಾಟ್ ಹಾಕಬೇಕು. ಒಂದು 3 ಸರಿ ಟೈಟಾಗಿ ನಾಟ್ ಹಾಕಿದ್ರೆ ಬಿಚ್ಕೊಳ್ಳಲ್ಲ. ಈ ರೀತಿ not hockey gold thread remove ಮಾಡಬೇಕು. ಕುಚ್ಚು ಕಟ್ಟಿದ್ದಾಗಿದೆ. ಇದನ್ನು ಲೆವೆಲಾಗಿ ಕಟ್ ಮಾಡಿ ಯಾವ ರೀತಿ ಕಾಣುತ್ತೆ ಅಂತ ಪೂರ್ತಿ ಹಾಕಿ ತೋರಿಸ್ತೀನಿ.
ಫ್ರೆಂಡ್ಸ್, ಈ ಡಿಸೈನ್ನ ಫೈನಲ್ ಲುಕ್ ಈ ರೀತಿ ಬಂದಿದೆ. ಪೂರ್ತಿ ಕುಚ್ಚು ಕಟ್ಟಿ ಲೆವೆಲಾಗಿ ಕಟ್ ಮಾಡಿ ಕುಚ್ಚಾಕ ತೋರಿಸಿದ್ದೀನಿ. ಲೆವೆಲಾಗಿ ಕಟ್ ಮಾಡಿ ಈ ರೀತಿ ಫಿನಿಶಿಂಗ್ ಬಂದಿದೆ. ಸಿಂಗಲ್ ಸ್ಟೆಪ್ಪಲ್ಲೇ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಸೀರೆ ಮತ್ತು ಪಲ್ಲು ಕಲರಲ್ಲಿ ಮ್ಯಾಚ್ ಮಾಡಿ ಕುಚ್ಚು ಕಟ್ಟಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.